Hi, ನಮಸ್ಕಾರ, ಹೆಂಗಿದ್ರಿ?
ಆರಾಮ್ ಆರಾಮ್ ಆರಾಮ್.
ಸೊ ಪ್ರಮೋದ್ ಅಣ್ಣನ ಹೀರೋ ಆಗಿ ಕಾಣ್ತಾ ಇದ್ರಿ ಈ ಸಿನಿಮಾದ ಮೂಲಕ. ಐವತ್ತನೇ ಸಿನಿಮಾ, ಹೆಂಗ್ ಅನ್ಸ್ತು ಸಿನಿಮಾ ಅವರು?
ಸೊ ಹೀರೋ ಸಿನಿಮಾನ ಡೈರೆಕ್ಟ್ ಮಾಡಿದಂತ ಡೈರೆಕ್ಟ್ರು ಈ ಸಲ ಪ್ರಮೋದ್ ಅಣ್ಣನ ಅಲ್ಲಿ ವಿಲನ್ ಮಾಡಿದ್ರು.
ಹಾ.
ಅಲ್ಲಿಂದ ಇಲ್ಲಿಗೆ ಎರಡನೇ ಸಿನಿಮಾಗೆ ಆ ವಿಲನ್ ಅನ್ನ ತಗೊಂಬಂದು ಇಲ್ಲಿ ಹೀರೋ ಮಾಡಿದ್ದಾರೆ.
ಹೀರೋ ಮಾಡಿದ್. ಹಾ.
ಸೊ ಸೊ ಆ transformation from villain to hero and ಆ ಥರದ್ದೊಂದು ಸಿನಿಮಾನ ಮಾಡಿರುವಂಥ ಡೈರೆಕ್ಟರ್ ಈ ಥರ ಒಂದು ಸಿನಿಮಾ ಒಂದು ಒಂದು very fun filled entertainer Laughing Buddha. And complete effort ಇದೆ ಇಡೀ ಇಡೀ ತಂಡದಿಂದ, ಅದು ಕಾಣ್ತಾ ಇದೆ on screen. Very humorous. Usually Pramod ಅಣ್ಣ ನಾರ್ಮಲ್ ಆಗಿ ಎಲ್ಲ ಮಾತಾಡ್ಬೇಕಾದ್ರೆ ಹೆವಿ ಕಾಮಿಡಿ ಮನುಷ್ಯ, ಬಟ್ ಅವ್ರ ಹತ್ರ ಒಂದು ಸಟಲ್ ಹ್ಯೂಮರಸ್ ಆಕ್ಟ್ ಮಾಡಿಸಿರೋದು, and all the credit goes to Bharath Raj. At the same time ಈ ಪಾತ್ರಕ್ಕೆ ಬೇಕಾಗಿರುವಂಥ ಎಲ್ಲಾ ಸಿದ್ಧತೆಗಳನ್ನ ಪ್ರಮೋದ್ ಶೆಟ್ಟರ್ ಮಾಡಿ ಮಾಡಿರೋದು ಕಾಣಿಸ್ತಾ ಇದೆ.
ಮತ್ತೆ ಸಿನಿಮಾದಂಗೆ ದಿಗಂತಿನ ರೋಲ್ ಎಷ್ಟು ಕ್ರೂಷಿಯಲ್ ಆಯ್ತು?
Nice, it was very very surprising, but ಅವರು ಅದಕ್ಕೆ ಆ ಪಾತ್ರಕ್ಕೆ ಏನ್ ಬೇಕು ಅದನ್ನ ವೆರಿ ಅಚ್ಚುಕಟ್ಟಾಗಿ ಮಾಡಿ ಮಾಡಿ ತೋರಿಸಿದ್ದಾರೆ.
ಮತ್ತೆ ಹೀರೋಯಿನ್ ಪಾತ್ರ?
ಹೀರೋಯಿನ್, ಎಸ್ ಎಸ್ ತೇಜು ಅವರು, she is always a brilliant actor. So ಇದರಲ್ಲೂ ಅವರ ಪರ್ಫಾರ್ಮೆನ್ಸ್ ಅನ್ನ ವೆರಿ ನೀಟಾಗಿ ಏನ್ ಬೇಕು ಸಿನಿಮಾಗೆ ಆ ಪಾತ್ರಕ್ಕೆ ಅದನ್ನ.
ಕೊನೆಯದಾಗಿ ನಿಮ್ಗೊಂದು ಗೂಸ್ ಬಂಪ್ಸ್ ಮೂಮೆಂಟ್ ಇಡೀ ಸಿನಿಮಾದಂಗೆ. ನಾನು ಯಾವ್ದು ನಂಗೆ ಅಂತ ಹೇಳಿ ಬಿಡ್ತೆ. ಪ್ರಮೋದ್ ಅಣ್ಣ ಇದ್ರ ವೆಯ್ಟ್ ಮೇಲೆ ನಿಲ್ಲುವತ್ತಿಗೆ ನೂರ ಆರು ಕೆ ಜಿ ಬತ್ತ ತಂಬತ್ತಿ, ನಾ ಏನೋ ಒಂದು ನೂರೈವತ್ತು ಬತ್ತ ತಂದು ಮಾಡಿದೆ. ನಿಮ್ಗೆ ಆ ಥರ ಒಂದು ಗೂಸ್ ಬಂಪ್ ಮೂಮೆಂಟ್?
ನಿಮ್ಗೆ ಯಾವ್ದು ಗೂಸ್ ಬಂಪ್ಸ್ ಕೊಟ್ಟಿತ್ತೋ ಮೂಮೆಂಟ್ ನನಗೂ ಅದೇ.
ನಿಮಗೂ ಅದೇ?
Yes, yes.
Okay, major take away of the movie?
It's family entertainer.
Family.
Definitely.
Thank you Shine sir.